Jewellery ಶಾಪ್ನಲ್ಲಿ ಕರಿಮಣಿ ಕದ್ದು ಕಳ್ಳ ಎಸ್ಕೇಪ್ ಆಗಿದ್ದಾನೆ. Udupi ಯ Karkala ದಲ್ಲಿ ನಡೆದಿರುವಂತಹ ಘಟನೆ ಇದು. ಪ್ರತಿಷ್ಠಿತ ಚಿನ್ನಾಭರಣ ಮಳಿಗೆಯಲ್ಲಿ ಕಳ್ಳತನವನ್ನ ಮಾಡಲಾಗಿದೆ. ಸುಮಾರು ಹದಿನೆಂಟು ಗ್ರಾಂ ತೂಕದ ಕರಿಮಣಿಯನ್ನ ಕದ್ದು ಎಸ್ಕೇಪ್ ಆಗಿದ್ದಾನೆ. ಇನ್ನು ಪರಾರಿಯ ವೇಳೆ ಜನರ ಕೈಗೆ ಕಳ್ಳ ಸಿಕ್ಕಿದ್ದಾನೆ. ಗ್ರಾಹಕನ ಸೋಗಿನಲ್ಲಿ ಬಂದಿದ್ದಂತಹ ಕಳ್ಳನ ಕೃತ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕಳ್ಳತನದ ಕೃತ್ಯ ನಡೆದಿರೋದು ಆರೋಪಿ ಜೈರಾಮ್ ಎಂಬಾತನಿಂದ. ಹೆರ್ಮುಂಡೆ ನಿವಾಸಿ ಈತ. ಕಳ್ಳನನ್ನ Karkala ಪೊಲೀಸರಿಗೆ ಜನರು ಒಪ್ಪಿಸಿದ್ದಾರೆ. Karkala ನಗರ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ಕೂಡ ದಾಖಲಾಗಿದೆ. ಎಸ್ಕೇಪ್ ಆಗ್ತಾ ಇದ್ದ ಈತ ಕರಿಮಣಿಯನ್ನ ಕದ್ದು. ಒಂದು ಕಡೆ CCTV ದೃಶ್ಯಾವಳಿಯನ್ನ ಗಮನಿಸ್ತಾ ಇದ್ದೀರಿ. ನೋಡೋ ರೀತಿಯಲ್ಲಿ ನೋಡಿ ಗ್ರಾಹಕನ ಸೋಗಿನಲ್ಲಿ ಬಂದು ಅದ್ಯಾವ ಮಾಯದಲ್ಲಿ ಈತ ಕದ್ದು ಎಸ್ಕೇಪ್ ಆದ್ನೋ ಗೊತ್ತಿಲ್ಲ, ಓಡ್ತಾ ಇದ್ದ ಆತನನ್ನ ಸ್ಥಳೀಯರೇ ಹಿಡಿದಿದ್ದಾರೆ. ನಂತರ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಅಮಾಯಕನ ರೀತಿಯಲ್ಲಿ ಫೋಟೋಗೆ ಪೋಸ್ ಕೊಡ್ತಿದ್ದಾನಲ್ಲ, ಈತನೇ ಕರಿಮಣಿ ಕಳ್ಳ. ಆರೋಪಿ ಜೈರಾಮ್ನ ಫೋಟೋವನ್ನು ಒಂದು ಕಡೆ ನೋಡ್ತಾ ಇದ್ದೀರಿ. ಮತ್ತೊಂದು ಕಡೆ ಆ ಜ್ಯುವೆಲರಿ ಶಾಪ್ನ ಒಳಗಡೆ ಯಾವ ರೀತಿಯಾಗಿ ಆತ ವಿಚಾರಿಸ್ತಿದ್ದಾನೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಏನೋ ಚಿನ್ನದ ಒಡವೆಯನ್ನ ಕರಿಮಣಿಯನ್ನ ತೆಗೆದುಕೊಳ್ಳೋ ರೀತಿಯಲ್ಲಿ ತುಂಬಾ ಸಭ್ಯಸ್ಥನ ರೀತಿಯಾಗಿ ಆತನ ವರ್ತನೆ ಇದೆ. Jewellery Shop ಒಳಗಡೆ ಆತ ಕೇಳಿದ್ದಕ್ಕೆಲ್ಲವೂ ಕೂಡ ಮಾಹಿತಿ ಸಿಗ್ತಾ ಇದೆ ಅಲ್ಲಿ ಯಾರು ಇದಾರೋ ಮಾರಾಟಗಾರರು ಅವರಿಂದ. ನಂತರ ಆತ ಯಾವ ರೀತಿಯಾಗಿ ಕರಿಮಣಿಯನ್ನ ಕದ್ದು ಅಲ್ಲಿಂದ ಕಾಲ್ ಕೀಳೋದಕ್ಕೆ ಪ್ರಯತ್ನವನ್ನ ಪಟ್ಟ ನೋಡ್ತಾ ಇದ್ದೀರಿ. ಯಾವ ರೀತಿಯಾಗಿ ಅಲ್ಲಿಂದ ಎಸ್ಕೇಪ್ ಆಗ್ತಿದ್ದಾನೆ ಅಂತ ಹೇಳಿ ಮಾತಾಡ್ತಾ ಮಾತಾಡ್ತಾ ಓಡೋಗ್ತಾನೆ. ಅಲ್ಲಿದ್ದಂತಹ ಅವರು ವ್ಯಾಪಾರಸ್ಥರು ಕೂಡ ಕಿರ್ಚ್ಕೊಳ್ತಾರೆ, ಕೂಗ್ತಾರೆ, ಅದ್ಯಾವುದು ಕೂಡ ಲೆಕ್ಕಕ್ಕೆ ಇಲ್ಲ. ಸೀದಾ ಕೈಯಲ್ಲಿದ್ದಂತಹ ಕರಿಮಣಿಯನ್ನ ಎತ್ಕೊಂಡು ಅಲ್ಲಿಂದ ಕಾಲ್ ಕೀಳ್ತಾನೆ. ಆದ್ರೆ ಸ್ಥಳೀಯರ ಸಮಯ ಪ್ರಜ್ಞೆ, ಆತನನ್ನ ಹಿಡಿದಿದ್ದಾರೆ, ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಈ ಜೈರಾಮ್, ಸದ್ಯಕ್ಕೆ ಆತನ ಹೆಸರು ಜೈರಾಮ್ ಅಂತ ಗೊತ್ತು, ಹೆರ್ಮುಂಡೆ ನಿವಾಸ ನಿವಾಸಿ ಅನ್ನೋದು ಗೊತ್ತು. ಆದ್ರೆ ಈತನ ಹಿನ್ನೆಲೆ ಏನು, ಈ ಹಿಂದೆಯೂ ಕೂಡ ಈ ರೀತಿಯ ಕೃತ್ಯಗಳಲ್ಲಿ ಈತ ಭಾಗಿಯಾಗಿದ್ನ, ಏನ್ ಕಥೆ ಅನ್ನೋದ್ರ ಬಗ್ಗೆ ಪೊಲೀಸರ ತನಿಖೆಯಿಂದ ಗೊತ್ತಾಗುತ್ತೆ.